ರಾಜ್ಯದೊಳಗಡೆ ನಿರಂತರವಾಗಿ ಚಟುವಟಿಕೆಗಳನ್ನು ಮಾಡ್ತಾ ಬರ್ತಾ ಇದ್ದೀರೋದನ್ನ ನೀವು ಗಮನಿಸಿದ್ದೀರಿ. ಹಿಂದೆಯೂ ಕೂಡ ನೀವು ನಮ್ಮ ಕಾರ್ಯಕ್ರಮಗಳಿಗೆ ಒಂದು ಒಳ್ಳೆಯ ಮಹತ್ವವನ್ನು ಸುದ್ದಿ ಪ್ರಸಾರ ಮಾಡೋದ್ರ ಮುಖಾಂತರ ಸಹಕಾರ ಕೊಟ್ಟಿದ್ದೀರಿ. ಒಕ್ಕೂಟಕ್ಕೆ ಪರವಾಗಿ ನಾನು ನಿಮಗೆ ಧನ್ಯವಾದವನ್ನು ಹೇಳ್ತೇನೆ. ಇವತ್ತಿನ ಸುದ್ದಿಗೋಷ್ಠಿಯ ಬಹಳ ಮುಖ್ಯವಾದಂಥ ವಿಚಾರ, ನಿಮಗೆಲ್ಲ ತಿಳಿದಿರುವಂತೆ ಸಾರ್ವತ್ರಿಕ ಚುನಾವಣೆಯನ್ನು ನಾವು ಮುಗಿಸಿದ್ದೀವಿ. ಕರ್ನಾಟಕ ರಾಜ್ಯದಲ್ಲಿ ಅದರ ಜೊತೆಗೆ ವಿಧಾನ ಪರಿಷತ್ತಿನ ಚುನಾವಣೆಗಳು ಪ್ರಾರಂಭವಾಗಿದ್ದಾವೆ. ಶಿಕ್ಷಕರ ಕ್ಷೇತ್ರ, ಪದವೀಧರರ ಕ್ಷೇತ್ರಕ್ಕೆ ಸಂಬಂಧಿಸಿದಂತೆ ಇದೇ ಮೂರನೇ ತಾರೀಕು ಚುನಾವಣೆ ರಾಜ್ಯದಲ್ಲಿ ನಡೀತಾ ಇದೆ. ಇತ್ತೀಚೆಗೆ ನಾವು ನಮ್ಮ ಒಕ್ಕೂಟದ ರಾಜ್ಯ ಪ್ರಧಾನ ಸಂಚಾಲಕರಾಗಿರುವಂತಹ ಮಾನ್ಯ ರಾಮಚಂದ್ರಣ್ಣವರ ನೇತೃತ್ವದಲ್ಲಿ ಸಭೆ ಮಾಡಿ ಈ ವಿಧಾನ ಪರಿಷತ್ ಚುನಾವಣೆಯಲ್ಲಿ ಯಾರನ್ನ ಬೆಂಬಲಿಸಬೇಕನ್ನುವಂತಹ ಒಂದು ನಿರ್ಧಾರವನ್ನ ಮಾಡಿದ್ದೀವಿ. ಆ ನಿರ್ಧಾರವನ್ನು ನಿಮ್ಮೊಟ್ಟಿಗೆ ಹಂಚಿಕೊಳ್ಬೇಕು ಮತ್ತು ಇಲ್ಲಿಯ ಈ ಜಿಲ್ಲೆಯ ದಮನಿತ ಸಮುದಾಯಗಳು, ಹಿಂದುಳಿದ ವರ್ಗಗಳು, ಅಲ್ಪಸಂಖ್ಯಾತ ಸಮುದಾಯದವರು, ದಲಿತ ಸಮುದಾಯದವರೊಟ್ಟಿಗೆ ಸಭೆಯನ್ನು ಮಾಡಿ ಅದನ್ನು ತಿಳಿಸ್ಬೇಕಂತಂದೇಳಿ ಇಲ್ಲಿಗೆ ಬಂದಿದ್ದೇವೆ. ಬಂಧುಗಳೇ, ಕೋಲಾರ ಆಗ್ನೇಯ ಶಿಕ್ಷಕರ ಕ್ಷೇತ್ರದಲ್ಲಿ ಅದರ ವ್ಯಾಪ್ತಿಗೆ ಬರ್ತದೆ. ಇಲ್ಲಿ ಅನೇಕ ಅಭ್ಯರ್ಥಿಗಳಿದ್ದಾರೆ. ಬಹಳ ಮುಖ್ಯವಾಗಿ ನಿಮಗೆಲ್ಲ ಗೊತ್ತಿದೆ, ಕಳೆದ ನಾಲ್ಕೈದು ವರ್ಷಗಳ ಕಾಲ ರಾಜ್ಯದಲ್ಲಿ ಬಿಜೆಪಿ ಇಡೀ ಶಿಕ್ಷಣ ಕ್ಷೇತ್ರವನ್ನ ಹಾಳು ಮಾಡುವಂತಹ ಪ್ರಯತ್ನಗಳು ನಡೆದಿದ್ದಾವೆ. ದೇಶ ಮಟ್ಟದಲ್ಲೂ ಕೂಡ ಇಡೀ ಶಿಕ್ಷಣ ವ್ಯವಸ್ಥೆಯನ್ನ ದಿವಾಳಿ ಮಾಡುವಂತಹ ಪ್ರಯತ್ನವನ್ನ ಬಿಜೆಪಿ ಮಾಡಿದೆ. ಎನ್ ಇ ಪಿ ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನು ತರೋದ್ರ ಮುಖಾಂತರ ಉಳ್ಳವರಿಗೆ ಮಾತ್ರ ಶಿಕ್ಷಣ, ಚಾತುರ್ವರ್ಣ ವ್ಯವಸ್ಥೆಯಲ್ಲಿ ಈ ದಮನಿತ ಸಮುದಾಯಗಳಿಗೆ ಏನು ಶಿಕ್ಷಣವನ್ನ ವಂಚನೆ ಮಾಡಲಾಗಿತ್ತು, ಅದೇ ರೀತಿಯ ಸನಾತನ ಶಿಕ್ಷಣ ವ್ಯವಸ್ಥೆಯನ್ನ ಜಾರಿಗೊಳಿಸ್ತೀವಿ ಅನ್ನುವಂತಹ ಒಂದು ಕೆಟ್ಟ ಕಾಯ್ದೆಯನ್ನ ಈ ದೇಶಕ್ಕೆ ಮಂಡಿಸಿ ಅದನ್ನು ಅನುಮೋದನೆ ಪಡೆಯುವಂತಹ ಕೆಲಸವನ್ನು ಕೇಂದ್ರ ಸರ್ಕಾರ ಮಾಡಿದೆ. ಅದರ ವಿರುದ್ಧ ಕರ್ನಾಟಕ ರಾಜ್ಯದೊಳಗಡೆ ಬಹಳ ಪ್ರಬಲವಾದಂತಹ ಒಂದು ಹೋರಾಟವೂ ಕೂಡ ನಡೆದಿದ್ದನ್ನು ನೀವು ನೋಡಿದ್ದೀರಿ. ಅದಷ್ಟೇ ಅಲ್ಲದೆ ಕಳೆದ ಶೈಕ್ಷಣಿಕ ವರ್ಷ, ಅದರ ಹಿಂದಿನ ಶೈಕ್ಷಣಿಕ ವರ್ಷದಲ್ಲಿ ಬಿಜೆಪಿ ರಾಜ್ಯ ಸರ್ಕಾರದ ವ್ಯಾಪ್ತಿಯಲ್ಲಿ ಬರುವಂತಹ ಪಠ್ಯಪುಸ್ತಕಗಳಲ್ಲೆಲ್ಲವನ್ನೂ ಕೂಡ ಕೇಸರೀಕರಣ ಮಾಡುವಂತಹ, ಕೋಮುವಾದಿ ವಿಚಾರಗಳನ್ನು ತುಂಬುವಂತಹ, ನಮ್ಮ ನಾಡಿನ ಅಸ್ಮಿತೆಯನ್ನು ನಾಶ ಮಾಡುವಂತಹ ದೊಡ್ಡ ಪ್ರಯತ್ನಗಳನ್ನು ಮಾಡಿದೆ. ರೋಹಿತ್ ಚಕ್ರತೀರ್ಥ ಅನ್ನುವಂತಹ ಒಬ್ಬ ವ್ಯಕ್ತಿಯ ನೇತೃತ್ವದಲ್ಲಿ ಪಠ್ಯಪುಸ್ತಕ ಪರಿಷ್ಕರಣಾ ಸಮಿತಿಯನ್ನು ರಚನೆ ಮಾಡಿ ಎಲ್ಲವನ್ನೂ ದಿವಾಳಿ ಮಾಡುವಂಥ ಕೆಲಸವನ್ನು ಮಾಡಿದ್ವಿ. ಅದರ ವಿರುದ್ಧ ನಾವೆಲ್ಲ ಹೋರಾಟ ಮಾಡಿದ್ವಿ. ಆಗ ವಿರೋಧ ಪಕ್ಷದ ನಾಯಕತ್ವವನ್ನು ವಹಿಸಿದಂತಹ ಮಾನ್ಯ ಸಿದ್ದರಾಮಯ್ಯನವರು ಕೂಡ ಆ ಹೋರಾಟದಲ್ಲಿ ಭಾಗಿಯಾಗಿದ್ದರು. ಆ ಸಂದರ್ಭದಲ್ಲಿ ಆ ಪಠ್ಯಗಳನ್ನು ಪರಿಷ್ಕರಣೆ ಮಾಡಬೇಕು ಅನ್ನುವಂತಹ ಒತ್ತಾಯ ಮಾಡಿದ್ವಿ. ರಾಜ್ಯ ಸರ್ಕಾರ ಬದಲಾದ ತಕ್ಷಣ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅಧಿಕಾರ ವಹಿಸಿಕೊಂಡ ತಕ್ಷಣದಲ್ಲಿ ಮಾಡಿದಂತಹ ಮೊದಲ ಕೆಲಸ ಆ ಪಠ್ಯ ಪುಸ್ತಕಗಳಲ್ಲಿರುವಂತಹ ತಪ್ಪುಗಳನ್ನು ಸರಿಪಡಿಸುವಂತಹ ಕೆಲಸವನ್ನು ಮಾಡಿದರು. ಆ ಮುಖಾಂತರ ಇವತ್ತು ಪಠ್ಯಗಳನ್ನು ವೈಚಾರಿಕವಾಗಿ, ವೈಜ್ಞಾನಿಕವಾಗಿ ರೂಪಿಸುವಂತಹ ಕೆಲಸವನ್ನು ಮಾಡಿದ್ದಾರೆ. ಶಿಕ್ಷಕ ಸಮುದಾಯ ದೊಡ್ಡ ಸಮಸ್ಯೆಯನ್ನ ಇವತ್ತು ರಾಜ್ಯದಲ್ಲಿ ಎದುರಿಸ್ತಾ ಇದೆ.
ಓಲ್ಡ್ ಪೆನ್ಷನ್ ಸ್ಕೀಮ್ ಅನ್ನ ಕೇಂದ್ರದಲ್ಲಿ ತರೋದ್ರ ಮುಖಾಂತರ ಇಡೀ ನೌಕರ ವಲಯವನ್ನ ಇಕ್ಕಟ್ಟಿಗೆ ಸಿಗಿಸುವಂತ ಕೆಲಸ ಮಾಡಿದ್ರು ನೀವು ಪೆನ್ಷನ್ ಸ್ಕೀಮ್ ಮುಖಾಂತರ. ಮತ್ತೆ ಓಲ್ಡ್ ಪೆನ್ಷನ್ ಸ್ಕೀಮ್ ಬರಬೇಕನ್ನುವಂಥ ಹೋರಾಟವನ್ನ ಅತಿಥಿ ಶಿಕ್ಷಕರು, ಉಪನ್ಯಾಸಕರು, ಶಿಕ್ಷಕರು, ಸರ್ಕಾರಿ ನೌಕರರು ಮಾಡ್ತಾ ಇದ್ರು. ಅವರ ಮಾತಿಗೆ ಒಪ್ಪಿಟ್ಟು ಅವರ ಬೇಡಿಕೆಯನ್ನ ಈ ಒಪ್ಪಿಗೆ ಕೊಟ್ಟು ಇವತ್ತು ಈಗಾಗಲೇ ಆ ಪ್ರಕ್ರಿಯೆಯನ್ನು ಮಾನ್ಯ ಮುಖ್ಯಮಂತ್ರಿಗಳು ಪ್ರಾರಂಭ ಮಾಡಿದ್ದಾರೆ. ಮತ್ತೆ ಓಲ್ಡ್ ಪೆನ್ಷನ್ ಸ್ಕೀಮನ್ನು ತರೋದಕ್ಕೆ ಬೇಕಾಗುವಂಥ ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ. ಇನ್ನು ನಿಮಗೆಲ್ಲ ಗೊತ್ತಿರೋಂಗೆ ಅತಿಥಿ ಉಪನ್ಯಾಸಕರು ರಾಜ್ಯದ ಒಳಗಡೆ ಬಹಳ ಹಲವು ವರ್ಷಗಳಿಂದ ಸೇವೆ ಸಲ್ಲಿಸ್ತಾ ಇದ್ರು. ಅವರಿಗೆ ಹಕ್ಕು, ವೇತನ ಅನೇಕ ತಾರತಮ್ಯಗಳು ನಡೀತಾ ಇತ್ತು. ಕಳೆದ ಶೈಕ್ಷಣಿಕ ವರ್ಷದಲ್ಲಿ ನಡೆದಂತಹ ಪ್ರತಿಭಟನೆಗೆ ಗೌರವ ಕೊಟ್ಟು ಅವತ್ತಿನ ಸಂದರ್ಭದಲ್ಲಿ ಅವರ ಬೇಡಿಕೆಗಳನ್ನ ಮನ್ನಿಸಿ ರಾಜ್ಯ ಸರ್ಕಾರ ಸುಮಾರು ಐದರಿಂದ ಎಂಟು ಸಾವಿರದಷ್ಟು ವೇತನವನ್ನು ಹೆಚ್ಚಳ ಮಾಡಿದ್ದಾರೆ, ರಜೆ ಸೌಲಭ್ಯಗಳನ್ನು ಕೊಟ್ಟಿದ್ದಾರೆ. ಅವರ ನಿವೃತ್ತಿಯ ನಂತರ ಐದು ಲಕ್ಷ ನಡುಗಂಟನ್ನ ಕೊಡಬೇಕನ್ನುವಂತಹ ಒಂದು ತೀರ್ಮಾನವನ್ನು ಮಾಡಿದ್ದಾರೆ. ಅವರಿಗೆ ಆರೋಗ್ಯ ವಿಮೆಯನ್ನು ಕೊಡುವಂತಹ ಸೌಲಭ್ಯಗಳನ್ನು ಮಾಡಿದ್ದಾರೆ. ಅತಿಥಿ ಶಿಕ್ಷಕರು ಈ ಸರ್ಕಾರಿ ಶಾಲೆ ಮತ್ತು ಪ್ರೌಢಶಾಲೆ ಮತ್ತು ಪ್ರಾಥಮಿಕ ಶಾಲೆಗಳಲ್ಲಿ ಸುಮಾರು ನಲವತ್ತೈದರಿಂದ ಐವತ್ತು ಸಾವಿರ ಜನ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೂ ಕೂಡ ವೇತನ ಹೆಚ್ಚಳ ಮಾಡುವಂತಹ ಭರವಸೆಯನ್ನ ರಾಜ್ಯ ಸರ್ಕಾರ ಈಗಾಗಲೇ ಕೊಟ್ಟಾಗಿದೆ. ಅವರ ಹಕ್ಕುಗಳನ್ನು ಖಾತ್ರಿಪಡಿಸುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಮುಂದಿನ ಶೈಕ್ಷಣಿಕ ವರ್ಷಕ್ಕೆ ಅವರನ್ನು ಮುಂದುವರಿಸಬೇಕಿರುವಂತಹ ಒಂದು ಒಪ್ಪಿಗೆ, ಭರವಸೆಯನ್ನು ಕೂಡ ರಾಜ್ಯ ಸರ್ಕಾರ ಕೊಟ್ಟಿದೆ. ಈ ಎಲ್ಲ ಅಂಶಗಳನ್ನ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇವತ್ತು ರಾಜ್ಯದೊಳಗಡೆ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಇದೆ. ಕಾಂಗ್ರೆಸ್ ನೇತೃತ್ವದ ಸರ್ಕಾರ ದಲಿತ, ಹಿಂದುಳಿದ, ದಮನಿತ, ಅಲ್ಪಸಂಖ್ಯಾತ ಸಮುದಾಯಗಳ ಶೈಕ್ಷಣಿಕ ಹಕ್ಕುಗಳನ್ನು ಖಾತ್ರಿಪಡಿಸುವಂತಹ ಅನೇಕ ಕಾರ್ಯಕ್ರಮಗಳನ್ನು ಹಿಂದೆಯೂ ತಂದಿದೆ, ಮುಂದೆಯೂ ತರುತ್ತೆ ಅನ್ನುವಂತಹ ಭರವಸೆ ಇದೆ. ಇಂತಹ ಸಂದರ್ಭದಲ್ಲಿ ಕಾಂಗ್ರೆಸ್ಸಿನ ಅಭ್ಯರ್ಥಿಯಾಗಿ ಆಗ್ನೇಯ ಶಿಕ್ಷಕ ಕ್ಷೇತ್ರದ ಮತದಾರರನ್ನ ಮತ ಕೇಳೋದಕ್ಕಂತಂದೇಳಿ ಇವತ್ತು ಡಿ ಟಿ ಶ್ರೀನಿವಾಸ್ ಅವರು ಸ್ಪರ್ಧೆ ಮಾಡಿದ್ದಾರೆ. ಡಿ ಟಿ ಶ್ರೀನಿವಾಸ್ ಅವರು ಕೂಡ ಸಾಮಾಜಿಕ ನ್ಯಾಯದ ಬಗ್ಗೆ ಗೌರವ ಇರುವಂಥವರು, ಹಿಂದುಳಿದ ಶೋಷಿತ ಸಮುದಾಯದ ಹಿನ್ನೆಲೆಯಿಂದ ಬಂದಂಥವರು, ಜನರ ಕಷ್ಟಗಳಿಗೆ ಸ್ಪಂದಿಸಿ ಕೆಲಸ ಮಾಡೋದಕ್ಕೆ ಅನುಭವ ಇರುವಂತಹ ಒಬ್ಬ ವ್ಯಕ್ತಿಯಾಗಿರೋದ್ರಿಂದ ಅವರನ್ನ ಬೆಂಬಲಿಸಬೇಕಂತಂದೇಳಿ ನಮ್ಮ ಒಕ್ಕೂಟ ತೀರ್ಮಾನ ಮಾಡಿದ್ದೇವೆ. ಈ ಕೋಲಾರ ಜಿಲ್ಲೆಯ ಶೋಷಿತ ಸಮುದಾಯ S C, S T, O B C, minority community ಮತ್ತು ಎಲ್ಲ ಪ್ರಗತಿಪರ ಸಂಘಟನೆಯ ಬಂಧುಗಳು ಡಿ ಟಿ ಶ್ರೀನಿವಾಸ್ ಅವರನ್ನು ಬೆಂಬಲಿಸಬೇಕು. ಅವರಿಗೆ ಮತ ಚಲಾಯಿಸುವ ಮುಖಾಂತರ ಇವತ್ತು ಶಿಕ್ಷಕರ ಘನತೆ ಮತ್ತು ಶಿಕ್ಷಕರ ಹಕ್ಕನ್ನು ಖಾತ್ರಿಪಡಿಸ್ಕೊಳ್ಬೇಕು. ನಮ್ಮ ಶಿಕ್ಷಣದ ವ್ಯವಸ್ಥೆಯನ್ನು ಉಳಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಬೇಕು. ಶಿಕ್ಷಣದಲ್ಲಿ ವೈಚಾರಿಕತೆ, ವೈಜ್ಞಾನಿಕತೆ ಇರುವಂತಹ ಒಂದು ನೀತಿಯನ್ನು ಬಲಗೊಳಿಸೋದಕ್ಕೆ ಸಹಕಾರ ಮಾಡಬೇಕಂತಂದೇಳಿ ಕೇಳ್ತೇವೆ. ಕೊನೆ ಮಾತನ್ನು ನಾನು ಹೇಳೋದು, ನಾರಾಯಣ ಸ್ವಾಮಿ ಅವರು ಈಗಾಗಲೇ ಎರಡು ಮೂರು ಬಾರಿ ಇಲ್ಲಿ ಗೆದ್ದು ಅಧಿಕಾರವನ್ನು ಅನುಭವಿಸಿದ್ದಾರೆ. ಅವರ ಸಾಧನೆ ಅನ್ನೋ ಪ್ರಶ್ನೆ ಬಂದರೆ ಅಂತ ಹೇಳಲಿಕ್ಕೆ ಇರುವಂತಹ ಯಾವ ಕೆಲಸಗಳನ್ನು ಅವರು ಮಾಡಿಲ್ಲ ಅನ್ನುವಂಥದ್ದು ನಮಗೆಲ್ಲ ಗೊತ್ತಿದೆ. ಇಂತಹ ಸಂದರ್ಭದಲ್ಲಿ ಆಡಳಿತ ಪಕ್ಷದ ಅಭ್ಯರ್ಥಿಯಾಗಿ ಇವತ್ತು ಶ್ರೀನಿವಾಸ್ ಅವರು ಇರೋದು ಕೆಲಸ ಮಾಡೋದಕ್ಕೆ, ಅಭಿವೃದ್ಧಿಯನ್ನು ಮಾಡೋದಕ್ಕೆ ಹೆಚ್ಚು ಸಹಕಾರಿಯಾಗ್ತದೆ ಅಂತ ಕಾರಣಕ್ಕಾಗಿ ಅವರನ್ನ ಬೆಂಬಲಿಸಬೇಕಂತಂದೇಳಿ ವಿನಂತಿ ಮಾಡ್ತೀವಿ. ಬಿಜೆಪಿ ಸರ್ಕಾರದ ಅವಧಿನಲ್ಲಿ ಏನು ಶಿಕ್ಷಣ ಕ್ಷೇತ್ರವನ್ನ ಸಂಪೂರ್ಣವಾಗಿ ದಿವಾಳಿ ಮಾಡಿದ್ದಾರೆ, ಅದನ್ನು ಶುದ್ಧೀಕರಣ ಮಾಡ್ಬೇಕಂತಂದ್ರೆ ಕಾಂಗ್ರೆಸ್ಸಿಗೆ ವಿಧಾನ ಪರಿಷತ್ನಲ್ಲಿ ಸಂಪೂರ್ಣವಾದಂತಹ ಅಧಿಕಾರ ಬೇಕು, ಸಂಪೂರ್ಣವಾದಂತಹ ಹಕ್ಕಿರಬೇಕು. ಆ ಹಕ್ಕನ್ನ, ಅಧಿಕಾರವನ್ನ ಕೊಡೋದಕ್ಕೆ ಇಲ್ಲಿಯ ಮತದಾರ ಬಂಧುಗಳು ಮೊದಲನೇ ಪ್ರಾಶಸ್ತ್ಯದ ಓಟನ್ನ ಇವರಿಗೆ ಕೊಡೋದ್ರ ಮುಖಾಂತರ ಅವ್ರನ್ನ ಗೆಲ್ಲಿಸಿ ಕಳಿಸ್ಬೇಕು, ಆ ಮುಖಾಂತರ ಬಲಪಡಿಸ್ಬೇಕಂತಂದೇಳಿ ಶೋಷಿತ ಸಮುದಾಯದ ಒಕ್ಕೂಟದ ಪರವಾಗಿ ನಾನು ವಿನಂತಿಯನ್ನು ಮಾಡ್ಕೊಳ್ತೇನೆ.
ಅವರಿಗೆ ನಮಸ್ಕಾರ. ಏನು ಅನಂತ್ ನಾಯ್ಕ್ ಅವರು ಹೇಳಿದ್ರು, ಅದಕ್ಕೆ ಸಹಮತವನ್ನ ವ್ಯಕ್ತಪಡಿಸುತ್ತಾ ಈ ವಿಷಯ ಈ ಪ್ರಬಲವಾಗಿ ಎರಡು ರಾಜಕೀಯ ಪಕ್ಷಗಳಿಗೆ ಸವಾಲನ್ನು ಒಡ್ಡಿರ್ತಕ್ಕಂತಹ ಈ ಪಕ್ಷೇತರರು ಇದ್ದಾರೆ. ಆ ಪಕ್ಷೇತರರಲ್ಲಿ ಇಬ್ಬರು ಪ್ರಬಲರಾಗಿದ್ದಾರೆ ಅಂತ ಅನ್ನೋದು ಕೂಡ ತಮ್ಮೆಲ್ಲರಿಗೂ ಗೊತ್ತಿರೋಂಥ ವಿಷಯನೇ. ಅವರು ಗೆಲ್ಲುವಂಥ ಅವಕಾಶಗಳು ಬಹಳ ಕಡಿಮೆ ಇರೋದ್ರಿಂದ ಸಾಮಾಜಿಕ ನ್ಯಾಯಕ್ಕೆ ಒತ್ತು ಕೊಡ್ತಾ ಇರ್ತಕ್ಕಂತಹ ಕಾಂಗ್ರೆಸ್ ಅಭ್ಯರ್ಥಿಯನ್ನ ಬೆಂಬಲಿಸಬೇಕು ಅಂತ ಅಂದ್ಬಿಟ್ಟು ಈ ಮೂಲಕ ನಾನು ಏನು ಈ ಶಿಕ್ಷಕರ ಒಂದು ಕ್ಷೇತ್ರದ ಮತದಾರರಿದ್ದಾರೆ ಅವರಲ್ಲಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಆ ಇಬ್ಬರು ಕ್ಯಾಂಡಿಡೇಟ್ಸು ಜಾತಿ ಹೆಸರು ಹೇಳ್ಕೊಂಡು ಮತ ಕೇಳ್ತಾರೆ. ಇನ್ನೊಂದು ನಾವು ಆ, ಆ, ಹಣ ಹಂಚಿ ಹಣ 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 ಹಂಚೋದು ಅದೆಲ್ಲ ಮಾಡ್ತಾ ಇದ್ದಾರೆ. ಅದೇನು ಮಾಡ್ತಿದ್ದಾರೆ ಅನ್ನೋದು ಅನ್ನೋನು ತಮ್ಮೆಲ್ಲರಿಗೂ ಗೊತ್ತಿರುವಂಥ ವಿಷಯನೇ. ಯಾವುದೇ ಕಾರಣಕ್ಕೂ ಅವ್ರು ಗೆಲ್ಲುವಂಥ ಅಭ್ಯರ್ಥಿಗಳಲ್ಲದೇ ಇರೋದ್ರಿಂದ ಗೆಲ್ಲುವಂಥ ಅಭ್ಯರ್ಥಿ ಮತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿರೋದ್ರಿಂದ ಕಾಂಗ್ರೆಸ್ ಅಭ್ಯರ್ಥಿಯನ್ನು ಗೆಲ್ಲಿಸಿದ್ರೆ ಈ ಶಿಕ್ಷಕರ ಒಂದು ಸಮಸ್ಯೆಗಳಿಗೆ ಪರಿಹಾರವನ್ನು ಕೂಡ ಕಂಡುಕೊಳ್ಬೋದು. ಆ ಅಭ್ಯರ್ಥಿ ಏನಾದರೂ ಕಾಂಗ್ರೆಸ್ ಅಭ್ಯರ್ಥಿ ಗೆದ್ದರೆ ಸರ್ಕಾರದ ಮೇಲೆ ಒತ್ತಡ ಹೇರಿ ಯಾವ ಪ್ರಭಾವವನ್ನು ಬೀರಿ ಈ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಬೋದು ಅಂತ ನನ್ನ ನಾವು ಭಾವಿಸಿ ನಮ್ಮ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟ ಎಲ್ಲ ಕಾಂಗ್ರೆಸ್ ಅಭ್ಯರ್ಥಿಗಳನ್ನು ರಾಜ್ಯದಲ್ಲಿ ಏನು ಗ್ರ್ಯಾಜುಯೇಟ್ ಕಾನ್ಸ್ಟಿಟ್ಯೂನ್ಸಿಗಳಿಂದ ನಿಂತಿದ್ದಾರೆ, ಶಿಕ್ಷಕರ ಕ್ಷೇತ್ರಗಳಿಂದ ನಿಂತಿದ್ದಾರೆ, ಇವ್ರು ಎಲ್ಲರನ್ನೂ ನಾವು ಗೆಲ್ಲಿಸ್ಬೇಕು ಅಂತ ಅಂದ್ಬಿಟ್ಟು ನಾನು ಮನವಿ ಮಾಡ್ಕೊಂಡು ನನ್ನ ಮಾತನ್ನು ಮುಗಿಸ್ತೇನೆ.